ಮಹಾನಗರ ಪಾಲಿಕೆಯಲ್ಲಿ ನಾಗರಿಕರು ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಯಾವುದೇ ಕೆಲಸಕ್ಕೆ ಹಾನಿ ಮಾಡದಿದ್ರೆ ಕೆಲಸವಾಗ್ತದೆ ಎಂದು ಹೇಳಿದರು. ಮಹಾನಗರ ಪಾಲಿಕೆಯಲ್ಲಿ ನಾಗರಿಕರು ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದಲ್ಲದೆ ಯಾವುದೇ ಕೆಲಸಕ್ಕೆ ಹಣ ನೀಡದಿದ್ರೆ ಕೆಲಸವಾಗ್ತಿಲ್ಲ. ಪಾಲಿಕೆ ಅಧಿಕಾರಿಗಳು ಸಹ ಹಗಲು ದರೋಡೆ ಮಾಡ್ತಿದ್ದಾರೆ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೆ.ಬಿ. ಪ್ರಸನ್ನ ಕುಮಾರ್ ಆರೋಪಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಾಲಿಕೆಯಲ್ಲಿ ಹಣ ನೀಡದಿದ್ರೆ ಯಾವುದೇ ಕೆಲಸವಾಗ್ತಿಲ್ಲ. ಈ ಸ್ವತ್ತು ಮಾಡಿಸಲು ಸಹ ತಿಂಗಳುಗಟ್ಟಲೆ ಕಾಯುವಂತಹ ಪರಿಸ್ಥಿತಿ ಉಂಟಾಗಿದೆ ಎಂದರು. ಇನ್ನು ಈ ಹಿಂದೆ ಆಸ್ತಿಗಾಗಿ ಪ್ರಾಪರ್ಟಿ ಕಾರ್ಡ್ ಮಾಡಿಸಲೇಬೇಕಾಗಿತ್ತು. ಆಗ ಎಲ್ಲ ದಾಖಲೆಗಳನ್ನ ನೀಡಲಾಗಿತ್ತು. ಆದರೆ ಈ ಸ್ವತ್ತು ಮಾಡಿಸಲು ಈ ದಾಖಲೆಗಳಿದ್ದರೂ ಸಹ ಪುನಃ ಈಗ ದಾಖಲೆಗಳನ್ನ ನೀಡಬೇಕಾಗ್ತದೆ. ಈ ಸ್ವತ್ತು ಮಾಡಿಸಲು ಸಾಕಷ್ಟು ಖರ್ಚಾಗ್ತದೆ ಹಾಗೂ ಸಾಕಷ್ಟು ಲಂಚ ಸಹ ನೀಡಬೇಕಾಗಿದೆ. ಇದನ್ನ ಪ್ರಶ್ನಿಸಿದ್ರೆ ಅಧಿಕಾರಿಗಳು ಆಯುಕ್ತರಿಗೆ ಮತ್ತು ಪ್ರಾದೇಶಿಕ ಆಯುಕ್ತರಿಗೆ ಹಣ ನೀಡಬೇಕೆಂದು ಹೇಳ್ತಿದ್ದಾರೆ ಎಂದು ದೂರಿದರು.
ಅವನಾದ್ಮೇಲೆ ಅವನು ಇನ್ನೇನು ಅವನ ಮೇಲ್ನಡೆ ಕೊಡೋನಿಗೆ ಇನ್ನೊಬ್ನಿಗೆ ಕೊಡು ತಗೊಂಡು ಹೋಗ್ಬೇಕು. ಅದ್ರ ಕತೆ ಹೇಳಿದ್ರೆ ನಿಮ್ಮಲ್ಲಿ ಯಾರು ಒಂದೆರಡು ದಿನ ನೀವು ನಿಮ್ಮ ಸ್ನೇಹಿತರು ಓಡಾಡಿದ್ರೆ ನಿಮಗೆ ಖಂಡಿತ ಅನುಭವ ಆಗಿರ್ತದೆ. ನೇರವಾಗಿ ಕೇಳ್ತಾ ಇದ್ದಾರೆ, ನಾವು ಆಯುಕ್ತರಿಗೆ ಹಣ ಕೊಡಬೇಕು, ನಾವು ಆ ರೀಜನಲ್ ಕಮಿಷನರ್ ಅಂತ ಈ ಮೇಯರ್ಗೆ ಈಕ್ವಲೆಂಟ್ ಒಂದು ಪೋಸ್ಟ್ ಜವಾಬ್ದಾರಿ ಕೊಟ್ಟಿದ್ದಾರೆ, RC ಅಂತೇಳಿ, RC ಪ್ರಾದೇಶಿಕ ಆಯುಕ್ತರಲ್ಲ, ಅವ್ರು ಬೆಂಗಳೂರಿನಲ್ಲಿ ಇರ್ತಾರೆ, ಅವ್ರ ಹೆಸರು ಹೇಳ್ತಾರೆ, ನಮ್ಮ ನಗರ ಪಾಲಿಕೆಗೆ ಅವರೇ ಇನ್ಚಾರ್ಜ್.
Bengaluru ಆಯುಕ್ತರು ಅವರೇ ಇನ್ಚಾರ್ಜ್ ಕಾರ್ಪೊರೇಷನ್ಗೆ.
ಆಯುಕ್ತರಿಗೆ ಕೊಡಬೇಕು, ಮೇಲ್ಗಡೆಯವ್ರಿಗೆ ಕೊಡಬೇಕು. ನಿಮ್ ನೋಡ್ರಿ ಸರಿಯಾಗಿ ಟೈಪ್ ಹಿಡಿದ್ರೆ ಹಿಂಗಿದೆ, ಏನಾರು ಸ್ವಲ್ಪ ಬಗೆಹರಿಸ್ಬೇಕಂತಂದ್ರೆ ಹಿಂಗೆ. ಹಗಲು ದರೋಡೆ ದಿನ ದಸರಾ ಆಗ್ತಾ ಇದೆ ನಗರ ಪಾಲಿಕೆಯಲ್ಲಿ. ನಾವು ದಸರಾ ನೋಡ್ತಾ ಇದ್ವಿ, ಆದ್ರೆ ಇದು ನೀಚತ್ವದ ಪರಮಾವಧಿ. ಅವ್ರಿಗೆ ಏನ್ ಕೆಲ್ಸನೇ ಇಲ್ಲ. ಕ್ಲೀನಿಂಗ್ ಅಂತೂ ನಿಮ್ಗೆ ಎಲ್ಲ, ನೀವೆಲ್ಲ ನಮ್ಮ ಊರ್ ನಿವಾಸಿಗಳೇ, ನಾವು ನೋಡ್ತಾ ಇದೀವಿ ಏನೇನ್ ಆಗ್ತಾ ಇದೆ ನಮ್ಮ ಮನೆ ಮುಂದೆ ಅಂತೇಳಿ. ಹೇಳೋರಿಲ್ಲ, ಕೇಳೋರಿಲ್ಲ.
ಗುಂಡಿ ಮುಚ್ಚೋರ್ ದಿಕ್ಕಿಲ್ಲ.
ರಸ್ತೆಗಳಂತೂ ಗುಂಡಿ ಮುಚ್ಚದೆ ಯಾವ ಕಾಲ ಆಗಿದೆಯೋ. ಈಗೆಲ್ಲವೂ UGDಗೆ 24/7 ಅಂತ ಅಗದು ಯಾವ ಮನೆಯ ಯಾವ ಒಳ ರಸ್ತೆಗಳು ಕೂಡ ಖಂಡಿತ ಸರಿ ಇಲ್ಲ. ನೆಹರು ರೋಡು ಹತ್ತಾರು ಗುಂಡಿಗಳು. ನಾನು ಸ್ವತಃ ನಾನೇ ಆಯುಕ್ತರಿಗೆ ಫೋನ್ ಮಾಡಿದ್ದೀನಿ, ನಿಮಗೊಬ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡ್ತಾರೆ, ಅವರಿಗೆ ನೀವು ಯಾರಿಗಾರು ಅದೊಂದು ತೋರಿಸಿ ಸರ್ ಅಂತ ಹೇಳಿ ಒಂದು ತಿಂಗಳಾಯ್ತು. ಯಾವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನನಗಿನ್ನೂ ಫೋನ್ ಮಾಡಿಲ್ಲ.
ಫೋನ್ ರಿಸೀವ್ ಮಾಡಿದ್ರು ಸರ್ ಆಯುಕ್ತರು?
ಆ ಫೋನ್ ರಿಸೀವ್ ಮಾಡಿದ್ರು, ಅದೇ ನನ್ನ ಪುಣ್ಯ.
ಸಾರ್ವಜನಿಕರದಂತೂ ಯಾರ್ದು ಎತ್ತಲ್ಲ.
ಸಾರ್ವಜನಿಕರ ಕಷ್ಟ ಕೇಳೋರು ಯಾರು ಇಲ್ಲ.
ಬೇಡ ಅಲ್ಲಿ.
ಅಣ್ಣ ಒಂದು ನಿಮಿಷ ಅಣ್ಣ, ಆಮೇಲೆ ಮಾತಾಡು. ಸಾರ್ವಜನಿಕರ ಕಷ್ಟ ಕೇಳೋರಿಲ್ಲ ನಗರ ಪಾಲಿಕೆಯಲ್ಲಿ. ನಿಜಕ್ಕೂ ಹೇಳ್ಬೇಕಂದ್ರೆ ನಗರ ಪಾಲಿಕೆಯ ಅಧಿಕಾರಿಗಳ ಜವಾಬ್ದಾರಿಗಳು ಕಡಿಮೆ ಆಗಿದೆ ನೋಡ್ರಿ. ವಾಟರ್ ಬೋರ್ಡ್, ವಾಟರ್ ನೀರು ಏನಾದ್ರು ತೊಂದರೆ ಆದ್ರೆ ನಾವು ಮುಂಚೆ ಮುನ್ಸಿಪಾಲ್ಟಿ ಹೋಗ್ತಿದ್ವಿ. ಈಗ ಇನ್ನೂ ಗೇಟ್ ಒಳಗೆ ಇವ್ರು ನೀರಿಗೆ ಬರ್ತೀಯ ಹೋದ್ರೆ ಇಲ್ಲ ಅಲ್ಲ ಅಲ್ಲಿ ಹೋಗ್ರಿ ಅಂತಾರೆ. ವಾಟರ್ ಬೋರ್ಡಿಗೆ ಹೋಗ್ರಿ, ವಾಟರ್ ಬೋರ್ಡಿಗೆ ಹೋಗ್ರಿ, ಅದು ಏನಾರ ಇರ್ಬೋದು. ಆ ಜವಾಬ್ದಾರಿ ಕಳ್ಕೊಂಡಿದ್ದಾರೆ. ನಿಜಕ್ಕೂ ಮೇಜರ್ ಜವಾಬ್ದಾರಿ ಇದ್ದಿದ್ದು ನಗರ ಪಾಲಿಕೆಗೆ. ಅದರ ಬಗ್ಗೆ ಏನು ಸಮಸ್ಯೆ ಈಗ ಇವ್ರು ಅಟೆಂಡ್ ಮಾಡೋ ಪ್ರಶ್ನೆ ಇಲ್ಲ. AEE executive engineer ಇವರುಗಳು ಜಾಸ್ತಿ ಆಗಿದ್ದಾರೆ ಕಾರ್ಪೊರೇಷನ್ ಅಲ್ಲಿ, ಆದರೆ ಕೆಲಸ ಕಡಿಮೆ ಆಗಿದೆ. ಕೆಲಸ ನಿಜಕ್ಕೂ ಜನವನ್ನ ಮುಟ್ಟುವಂತ ಕೆಲಸ ಆಗ್ತಾ ಇಲ್ಲ. ರಸ್ತೆ ತುಂಬಾ ಗುಂಡಿಗಳು. ನಾವು ಯಾವ್ದಾರ ಒಂದು ಕಾಮಗಾರಿ ಆಗ್ತಾ ಇರೋದು ನೋಡಿಲ್ಲ ಊರ್ನಾಗೆ. ಹೊಸಾದು ಹೊಸಾದು ಬಿಡಿ, ಹಳೇದು ಅಟ್ಲೀಸ್ಟ್ ಗುಂಡಿ ಮುಚ್ಚುವಂತ ಕೆಲಸ. ಇದಕ್ಕೇನಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಡ ಇವ್ರಿಗೆ. ಬಹಳ ಅಸಹ್ಯ ಆಗ್ತಾ ಇದೆ ಶಿವಮೊಗ್ಗ ನಗರ ಪಾಲಿಕೆ ಪರಿಸ್ಥಿತಿ. ಜಿಲ್ಲಾಧಿಕಾರಿಗಳು ಇಲ್ಲೇ ಇರ್ತಾರೆ ಶಿವಮೊಗ್ಗದಲ್ಲಿ, ದಯಮಾಡಿ ಅವರು ಕೂಡ, ಅವರಿಗೆ ನಾನು ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೇನೆ, ದಿನ ಒಂದು ವಾರಕ್ಕೊಂದೆರಡು ಬಾರಿ ನಗರದಲ್ಲಿ ಸಂಚಾರ ಮಾಡಿ ನೋಡ್ಬೇಕು ಅವರು ಅಂತೇಳಿ. ಯಾಕೆಂತಂದ್ರೆ ಈ ಆಯುಕ್ತರ ಮೇಲಿರೋರು ಅವರು ಬೆಂಗಳೂರಿನಲ್ಲಿರೋರು, ಇವ್ರು ಫೈಲ್ ತಗೊಂಡೋದ್ರೆ ನೋಡೋರು, ಇಲ್ಲ ಫೈಲ್ ವಾಪಸ್ ಕಳ್ಸೋರು. ಅವ್ರ ಹೆಸರು ಹೇಳ್ಕೊಂಡು ಒಂದು ವಸೂಲಿ ನಡೀತಾ ಇದೆ ಶಿವಮೊಗ್ಗ ನಗರ ಪಾಲಿಕೆಯಲ್ಲಿ. ಇದಕ್ಕೆ ಯಾವತ್ತು ಕೊನೆ ಆಗತ್ತೋ ಗೊತ್ತಿಲ್ಲ. ದಯಮಾಡಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ, ಸರಿಯಾದ ರೀತಿಯಲ್ಲಿ ನಾವು ಇಡೀ ನಮ್ಮ ಪಕ್ಷ.